ಭೂಮಿಕಾ ಕಣ್ಣಗುವಲು.
ಅಕ್ಕ, ಮದುವೆ ಯಾವಾಗ?
ಮದ್ವೆ
ಕರೀತಾರೆ ಮದ್ವೆಗೆ.
ಅವ್ರ ಆಕ್ಟಿಂಗ್ ಬಗ್ಗೆ ಮಾತೇ ಇಲ್ಲ. ತುಂಬ ವರ್ಷ ಆದಮೇಲೆ ಮಗು ಹುಟ್ಟಲ್ಲ ಅಲ್ಲ, ಸೊ ಅಂಥವರು ಈ ಜಾಗಕ್ಕೆ ಬಂದರೆ ಸೊ ಫಲ ಕೊಡುತ್ತೆ ಅಂತ ಅವ್ರು ಹೇಳಿದ್ರು.
ಈ ತರ ನಾನು ಯಾವತ್ತೂ ಕೂತಿರ್ಲಿಲ್ಲ ನನ್ನ ಕಾರ್ ಮೇಲೆ.
ಆರಾಮಾಗಿ ಚಿಲ್ ಮಾಡ್ಕೊಂಡ್ ಬರ್ತಾ ಇದೀವಿ. ಇಂಥ ಭಾಗ್ಯ ಯಾರಿಗೂ ಸಿಗಲ್ಲ. ಆಮೇಲೆ ಬೈಕಲ್ಲೂ ಬರ್ತೀವಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಎಂಟು ಜನ ಈ ಒಂದು ಕಾರಲ್ಲಿ ಹೋಗ್ತಾ ಇದೀವಿ.
ಭೂತದೈವ.
Hello guys, welcome back to my channel. ಇವತ್ತೇನು ಸ್ಪೆಷಲ್ ಹೇಳಿ, ಇವತ್ತು ಕಾಂತಾರ ಡೇ ಅಂತಲೇ ಹೇಳ್ಬೋದು, ಚಾಪ್ಟರ್ ಒನ್. ಸೊ ನಾವು ನಿನ್ನೆ ಹೋಗಬೇಕಾಗಿತ್ತು, ಹಬ್ಬ ಆಯ್ತಲ್ಲ, ಅದಕ್ಕೋಸ್ಕರ ನಾವು ಹೋಗೋಕ್ಕಾಗಲಿಲ್ಲ. ಇವತ್ತು ಬೆಳಿಗ್ಗೆ ಎಲ್ಲ ಮಕ್ಕಳು ಸೇರಿ ಬುಕ್ ಮಾಡಿದ್ದು ಹೋಗ್ತಾ ಇದ್ದೀವಿ. ಆ್ಯಂಡ್ ಅವರೆಲ್ಲ ಆಲ್ರೆಡಿ ಹೋಗಿದ್ದಾರೆ. ನಾನು ಲಿಕ್ಕಿನ ಪಿಕ್ ಮಾಡಿಕೊಂಡು ಇವಾಗ ಟಾಕೀಸ್ ಹತ್ರ ಹೋಗಬೇಕು. ನಾನಂತೂ ತುಂಬ ಎಕ್ಸೈಟೆಡ್ ಅಲ್ಲಿದ್ದೀನಿ, because ಎಲ್ಲ ಸ್ಟೋರಿ ನೋಡಿ ನೋಡಿ ನಾನು ನಿನ್ನೆ ರಾತ್ರಿನೇ ಹೋಗೋಣ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಬಟ್ ಎಲ್ಲೂ ಸಹ ಸಿಗಲಿಲ್ಲ. ಆಮೇಲೆ ನನ್ನ ತಮ್ಮಂಗೂ ಹೇಳಿದ್ದೆ, ಅವ್ನ ತಮ್ಮ ನನ್ನ ತಮ್ಮ ನಿನ್ನೆ ನೋಡಾಯಿತು. ಸೊ ಅದಕ್ಕೋಸ್ಕರ ಇವತ್ತು ನಾನು ನೋಡೋಣ ಹೆಂಗನ್ಸುತ್ತೆ ಅಂತ. ನಮ್ಮ ಜೊತೆಲಿ ಚೇತು ಇದ್ದಾಳೆ. Chethu, hi.
Hello.
Hello madam.
Hello hello.
ನನ್ನ ತಂಗಿ ಎಲ್ಲ ಬೇಲೂರಿಂದ ಬರ್ತೀಯಾಳೆ.
ಸೊ ಟೋಟಲಿ ನಾವು ಎಂಟು ಒಂಬತ್ತು ಎಂಟು ಒಂಬತ್ತು ಟಿಕೆಟ್ ಬುಕ್ ಮಾಡಿರೋದು. ಸೊ ಅರ್ಧ ಜನ ಅಲ್ಲಿದ್ದಾರೆ, ಅರ್ಧ ಜನ ಇಲ್ಲಿ ಹೋಗ್ತಾ ಇದೀವಿ.
ನಮ್ಮ ಹಳೆ ಮನೆ ಬಂತು.
ಇವರ ಹಳೆ ಮನೆ ಬಂತು ಗಾಯ್ಸ್ ಬಾಯ್ಸ್.
ಹುಟ್ಟು ಬೆಳೆದಿದ್ದೆಲ್ಲ ಇದೇ ಮನೆಯಲ್ಲಿ. ಕರಿ ಲಿಕ್ಕಿನ.
ಅದಕ್ಕೆ ತಾಳದ್ಯ ಬನ್ನಿ ಕರ್ದೆ, ಬಂದ. Say hi.
ಗುರು, ನಂದೆಲ್ಲ ವಿಡಿಯೋ ಮಾಡ್ಬೇಡ.
ಹಂಗಾರೆ ಇದೇ ಹಾಕ್ತೀನಿ ಹೈಲೈಟಿಗೆ.
ಇದೇ ಸ್ಟಾರ್ಟಿಂಗ್.
ಇವ್ರದೆಲ್ಲ ವಿಡಿಯೋ ಮಾಡಲ್ಲ ನೋಡಿ, ಇವ್ರದೆಲ್ಲ ವಿಡಿಯೋ ಮಾಡಬಾರ್ದಂತೆ.
ನಮಸ್ತೆ ಸದಾ ವತ್ಸಲೆ
ಮಾತೃಭೂಮಿ.
ತುಂಬಾನೇ ಚೆನ್ನಾಗಿದೆ ಸ್ಕ್ರೀನ್ ಪ್ಲೇ, ಆಕ್ಟಿಂಗು ಪದಗಳು ಸಾಕಾಗಲ್ಲ. ಅವ್ರ ಆಕ್ಟಿಂಗ್ ಬಗ್ಗೆ ಮಾತೇ ಇಲ್ಲ. ಈ ಥರ ಒಂದು ಆಕ್ಟಿಂಗ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿಲ್ಲ, ನಮ್ಮ ಕನ್ನಡದಲ್ಲಿ. ಸೊ ಯಾ, I love it. So ಅವರು ತುಂಬ ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ.
ಹೆಂಗಿತ್ತು ಸಾಕ್ಷಿ ಮೂವಿ?
ನೆಕ್ಸ್ಟ್ ಲೆವೆಲ್. ಇಡೀ ಕನ್ನಡ ಇಂಡಸ್ಟ್ರಿಲಿ ಈ ಫಿಲಮ್ ಯಾರು ಕ್ರಿಯೇಟ್ ಮಾಡಲ್ಲ ಅವ್ರು ಬಿಟ್ರೆ. ಒಂದ್ ಹೇಳ್ತೀನಿ ಅಷ್ಟೇ, ನೆಕ್ಸ್ಟ್ ಲೆವೆಲ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಈ ಫಿಲಮ್.
ಹೆಂಗಿತ್ರಪ್ಪ ಮೂವಿ?
ಸಕ್ಕತ್ತಾಗಿತ್ತು, ಅಲ್ಟಿಯಾಗಿತ್ತು.
ಸಖತ್ತಾಗಿತ್ತ, ಪದಗಳೇ ಸಾಕಾಗಲ್ಲ ಕಣೆ. ಏನ್ ಹೇಳಿ ಅನ್ನೋದ? ನನಗಲ್ಲಿ ಇಂಟರ್ವ್ಯೂ ಕೊಟ್ ಏನೋ ಹೇಳಕ್ ಕೊಟ್ರು, ಏನ್ ಹೇಳಿ ಅಂತಾನೆ ಗೊತ್ತಾಗ್ತಿಲ್ಲ. ನನ್ನ ಕೈಯೆಲ್ಲ ನಡುಗ್ತಾ ಇದ್ದೀನಿ, ಅಷ್ಟು ಸಕ್ಕತ್ತಾಗಿದೆ ಮೂವಿ ಮಾತ್ರ. ಕ್ಲೈಮ್ಯಾಕ್ಸ್ ಅದು ಮಾತ್ರ ಸಕ್ಕತ್ತಾಗಿದೆ ಮಾತ್ರ ಕ್ಲೈಮ್ಯಾಕ್ಸು.
ಲಾಸ್ಟ್ ಕ್ಲೈಮ್ಯಾಕ್ಸ್ ಸಕ್ಕತ್ತಾಗಿದೆ.
ಹಾಯ್ ಆಂಟಿ, ಚೆನ್ನಾಗಿದ್ದೀರಾ?
ಅಲ್ಲ, ಮುಂದೆ ಹಾಕ್ಬೇಕಿತ್ತು.
ಊಟ ಆಯ್ತಾ? ತಿಂಡಿ ಆಯ್ತಾ? ನೀವ್ ಯಾಕೆ ಮೂವಿಗೆ ಬರ್ಲಿಲ್ಲ? ಮೂವಿಗೆ ಓ ಬೈಬೇಕಿತ್ತು ಲಿಕ್ಕಿಗೆ.
ಇದು ಆರು ಏಳು ಎಂಟು ಎಂಟು ಜನ ಚೇತು.
ಏಯ್ ಒಂಬತ್ತು ಜನ ಕಣೆ, ಚೇತನ ಸೇರಿ ಎಲ್ರಿ ಲೆಕ್ಕ.
ಓ ನನ್ನೆಲ್ಲ ನನ್ನೇ ಬಿಟ್ಬಿಟ್ಲೋಳು.
ಅಲ್ಪ
ಒಂದೆರಡು ಮೂರ್ ನಾಲ್ಕು, ಹ್ಞೂ ಎಂಟೆ ಕಣೋ. ಓ ಆಂಟಿ ನಿಮ್ದು ಸೇರ್ಸಿದನ್ ಬನ್ನಿ.
ಸಿಟಿ ಬಿಟ್ಟ ಮೇಲೆ ತಗೊಂಡೋಗ್ಬೋದು.
ಫೋಟೋ ತೆಗಿ.
ಯಾಕಮ್ಮ?
ಈ ತರ ನಾನು ಯಾವತ್ತೂ ಕೂತಿರ್ಲಿಲ್ಲ ನನ್ನ ಕಾರ್ ಮೇಲೆ. ಚಲೋ ಚಲೋ, ಯಾರು ಓಡಿಸ್ತಿರೋದು? ನಾನೇ ಓಡಿಸ್ಬೇಕಷ್ಟೇ. ಒಂಚೂರಾರು ಮುಂದೆ ಓಡ್ಸೆ, ಈ ತರ ಕೂತಿರ್ತೀವಿ.
ಸೊ ಗೈಸ್, ಎಂಟು ಜನ ಈ ಒಂದು ಕಾರಲ್ಲಿ ಹೋಗ್ತಾ ಇದ್ದೀವಿ ಆ್ಯಂಡ್ ಅದು ಆಫ್ ರೋಡ್ ಅಂತೆ. ಸೊ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ಸಡನ್ ಆಗಿ ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲೋ ಒಂದು ಸೀಕ್ರೆಟ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದು ಲಿಕ್ಕಿ ತೋರಿಸ್ತಾ ಇರೋದು. Hi aunty.
ಹಾ ಆಯ್ತಾಯ್ತು, ಆರಾಮಾಗಿ ಕೂತಿದೀವಿ.
ಆಂಟಿ ನೀವು ಬರ್ಬೋದು, ಜಾಗ ಇದೆ. ಬಾಯ್. ಯಾರ್ ಬರ್ಡೇ ಇದೆ? ಏ
ಬೇಕು.
ಏ ನವೆಂಬರ್ ಅಲ್ಲಿ ಭೂಮಿಕದ ಬರ್ಡೇ ಇದೆ, ಪ್ಲೀಸ್ ಮಾಡ್ಸ್ಕೊಬರ್ರೋ ಮಾಡ್ಸ್ಕೊಬರ್ರೋ.
ಪ್ಲೀಸ್, ನನಗೊಂದು ಒಬ್ರದ್ ಬರ್ಡೇ ಬೇಕು ಅಂದಿದ್ದಾರೆ.
ಟೈಮ್ ಕಾಫಿನಾಡು ಚಂದು.
ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಬರೀ
ಭೂಮಿಕನ್ ಬರ್ಡೇ ಇವಾಗ.
ಅವರು ಚಿಕ್ಕಮಂಗ್ಳೂರವರೇ.
ಹೌದೌದು, ಬರ್ಡೇ ಬರ್ಡೇ ಸಾಂಗ್ ಇದೆ.
ಇಲ್ಲಿದ್ದಾರೆ.
ಅಲ್ಲೇ ಇದ್ದಾರೆ. ಗೊತ್ತಾ ನಿಮಗೆ?
ಹಾ ನೋಡಿದೀನಿ, ನಮ್ಮೂರಲ್ಲ. ಬನ್ರಿ. ನಮಸ್ಕಾರ, ಚೆನ್ನಾಗಿದ್ದೀರಾ? ನಮ್ಮೂರಿಗೆ ಬಂದ್ಬಿಟ್ಟಿದ್ದೀರಾ? ನೀವು ಫೇಮಸ್ ಆಗಿದ್ದೀರಲ್ಲ.
ಹೌದಾ? ನಿಮ್ಮಷ್ಟಲ್ವಲ್ಲ ನಾವು ಫೇಮಸ್.
ನಮ್ಮೂರಲ್ಲಿ ಪುನೀತ್ ರಾಜ್ಕುಮಾರ್ ರಸ್ತೆ ಅಂತ ಮಾಡಿಸಿದ್ದೀನಲ್ಲ ಬೋರ್ಡ್, ನಾನೇ ಮಾಡಿಸಿರೋದಲ್ಲಿ ನೋಡಿದ್ರಾ?
ನೋಡ್ದೆ, ನೋಡ್ಕೊ ಬಂದೆ.
ಈಗ ಇಲ್ಲಿದೆ ಅದು, ನಾನೇ ಮಾಡಿಸಿರೋದು. ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಇದೀರಲ್ಲ, ನೋಡಿದೀನಿ. ಚಿಕ್ಕಮಂಗ್ಳೂರು ಹುಡುಗಿ ಭೂಮಿಕಾ ಬಸವರಾಜು.
ಹಾ, ನಾನೇ ಅದು.
ಹಾ, ಅದ್ರಲ್ಲೂ ಇದ್ರಲ್ಲೂ ಡಿಫ್ರೆಂಟ್ ಅಲ್ಲಿ ಇದ್ರಲ್ಲಿ ರೀಲ್ಸ್ ಅಲ್ಲಿ ಚೆನ್ನಾಗಿ ಕಾಣ್ತೀರಾ, ಇದ್ರಲ್ಲಿ ಯಾಕೆ ಒಂದ್ ಸ್ವಲ್ಪ ನೋಡಿ, ನಾನ್ ರೀಲ್ಸ್ ಅಲ್ಲಿ ಚೆನ್ನಾಗಿ ಕಾಣಲ್ಲ, ರಿಯಲ್ ಆಗಿ ಚೆನ್ನಾಗಿ ಕಾಣಿಸ್ತೀನಿ. ಪುನೀತ್ ಅಣ್ಣ ಶಿವಣ್ಣನವರ ಅಭಿಮಾನಿ, ಕರ್ನಾಟಕದ ಜನತೆಗೆ ಕಾಫಿ ನಾಡಿ ಚಂದ ಮಾಡ್ತೀರ, ನಮಸ್ಕಾರಗಳು. ಇವರು ಭೂಮಿಕಾ ಬಸವರಾಜು ಅವರು, ಇವ್ರು ನಮ್ಮೂರವರೇ. ಇವರಿಗೆ ಒಳ್ಳೇದಾಗ್ಲಿ ಅಕ್ಕ ಅವರಿಗೆ. ಒಲವಲು ಗೆಲುವಲು ಭೂಮಿಕಾ ಕನ್ನಗುವಲು. ಅಕ್ಕ ಮದುವೆ ಯಾವಾಗ?
ಕರೀತಾರೆ ಮದ್ವೆಗೆ.
ಕರಿತೀರಿ ಅಲ್ವಾ?
ಕರೀತಾರೆ ಕರೀತಾರೆ. ಏ ನೀವು ಬರ್ಲೇಬೇಕು, ನಮ್ಮೂರವ್ರನ್ನ ಬಿಡಕ್ಕಾಗುತ್ತಾ?
ಸಮಾಜ ಸೇವೆ ಮಾಡ್ಕೊಳ್ಳಿ ಆಯ್ತಾ?
ಒಳ್ಳೇದಾಗ್ಲಿ ಹಾ, ಸರಿ.
ನಿಮಗೂ ಒಳ್ಳೇದಾಗ್ಲಿ. ನಾವು ಚೇತನನ ಬಿಟ್ಟು ಹೋಗ್ತಾ ಇದೀವಿ, ಅವಳು ನಡ್ಕೊಂಡ್ ಬರ್ತಾಳಂತೆ, ಯಾಕಂದ್ರೆ ಈ ರೋಡ್ ಹಂಗಿದೆ. ಏ ನೀನು ಸ್ಟಾರ್ಟ್ ಮಾಡಿಲ್ವೇನಾ?
ನಾನಾ ಟೆಕ್ನಿಕಲ್ ಇಶ್ಯೂ.
ಗಾಡಿ ನಿಂತು ಮುಂದಕ್ಕೆ ಹೋಗ್ತಿಲ್ಲ. ಬಂದೆ, ತಳ್ತೀನಿ ತಳ್ತೀನಿ.
ನಾವು ಚಿಕ್ಕಮಂಗ್ಳೂರಿಂದ ಹದಿನೈದು ಅಥವಾ ಹದಿನಾರು ಕಿಲೋಮೀಟರ್ ಮುಂದೆ ಬಂದ್ವಿ.
ನಿಲ್ಸು.
ವಡ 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 ವಡಲೆ ವಡಲೆ.
ಎರಡು ಕೆಜಿ ಸಣ್ಣ ಆಗ್ಬಿಡುತ್ತೆ.
ಆಕ್ಚುಲಿ ಇರೋದೇ ಸಣ್ಣಕ್ಕೆ, ಓಡಿ ಓಡಿ ಇನ್ನ ಸಣ್ಣ ಆಗ್ತಿಯಲ್ಲೇ. ನಾನ್ ಓಡ್ಲಾ? ನಾನ್ ಸ್ವಲ್ಪ ನಾನು ಸಣ್ಣ ಆಗ್ತೀನಿ.
ನೀನ್ ಓಡ್ಬೇಕಾಗಿತ್ತು ಆಕ್ಚುಲಿ.
ಇವಾಗ
ಬಾಯ್, ನಿನ್ನ ಬಿಟ್ಟು ಹೋಗ್ತಾ ಇದೀವಿ. ನಾವು ಆರಾಮಾಗಿ ಚಿಲ್ ಮಾಡ್ಕೊಂಡ್ ಬರ್ತಾ ಇದೀವಿ. ಸೊ ನಮಗೊಂದು ಚಿಪ್ಸು ಜ್ಯೂಸ್ ಏನಾರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದೀವಿ ಗೈಸ್. ಇಂಥ ಭಾಗ್ಯ ಯಾರಿಗೂ.
ಏ, ಅಲ್ಲಿ ಚಕ್ಲಿ ಇದೆ ಕೊಡ್ರು.
ಡೇಟ್ಸ್ ಇದೆ.
ಸಾಕ್ಷಿ, ಚಕ್ಲಿ ಇಟ್ಕೊಡ.
ಚಕ್ಲಿ ಮತ್ತೆ ಡೇಟ್ಸ್ ಕೊಡೋ.
ಕಾರಲ್ಲಿ ನಿಲ್ಸಿದೀವಿ.
ಗೈಸ್, ನಾವಿವಾಗ ಆ, ಅಲ್ಲಿ ಫುಲ್ ಆಫ್ ರೋಡಿಂಗ್ ಇದೆ, ಮಣ್ಣು ಹೂತಾಕೊಂಡ್ಬಿಡುತ್ತೆ ಟೈರಿಗೆ ಅಂತ ಇಲ್ಲೇ ಪಾರ್ಕ್ ಮಾಡಿ ಒನ್ ಕಿಲೋಮೀಟರ್ ಒನ್ ಕಿಲೋಮೀಟರ್ ಇದೆಯಾ? ಹಾ, ಇರಬಹುದು ಅಂತ ಗೊತ್ತಿಲ್ಲ. ಸೊ ನಡ್ಕೊಂಡು ಹೋಗ್ತಾ ಇದೀವಿ. ನಾನು ಹೀಲ್ಸ್ ಹಾಕೊ ಬಂದಿದ್ದೆ, ಪಾಪ ಸಾಕ್ಷಿ ಕೊಟ್ಟಿದ್ದಾಳೆ, ಹೋಗ್ತಾಳೆ ಗೊತ್ತಿಲ್ಲ.
ಓ ವಾವ್, ನಡ್ರಿ.
ಸಾಕ್ಷಿ, ನನ್ನನ್ನ ಎತ್ತುತ್ತೀಯಾ ಇದನ್ನ ಹಾಕೊಂಡು?
ಬೇಡ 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 ಬೇಡ. ನಗಾಡ್ತಾ ನಿಂತ್ಕೊಂಡು ಹೋಗಲ್ಲ ಇವಳು.
ಕಣೆ.
ಓಯ್.
ಓ ಮೈ ಗಾಡ್.
ಏನೂ ಆಗಲ್ಲ.
ನಡ್ರಿ, ಬೇಗ ಬೇಗ ಬೇಗ, ಓಡಿ ಓಡಿ.
ನನಗೆ ಹೊಡ್ದ, ನನಗೇನು ಕೊಡ್ದೆ ಅಗಳ, ನನಗೇನು ಕೊಡ್ದೆ.
ಕೇಳು ನೀನು.
ಇಲ್ಲಿ ಸಖತ್ತಾಗಿದೆ, ಬನ್ನಿ ಬನ್ನಿ.
ಅಲ್ಲ, ಅಲ್ಲಿ ಮಠ ಇದೆಯಂತೆ, ಅಲ್ಲಿಗೆ ಹೋಗೋಣ.
ಅಲ್ಲೇ ಕಾಣಿಸ್ತಿದೆಯಲ್ಲ ಮಠ, ಅದೇ ಮಠ.
ಅಲ್ಲಿ ಮಠ ಇದೆಯಂತೆ, ಅಲ್ಲಿಗೆ ಹೋಗೋಣ ಫಸ್ಟು.
ಅದೇ ಅದೇ.
ಭೂಮಿಕಾ ಏನೋ ಮಾಡ್ತಾ ಇದ್ದಾಳೆ.
ಬಿಡು ಬಿಡು, ಅದು ಹಾಕ್ಬೇಡ.
ಈ ಪ್ಲೇಸ್ ಹೆಸರು ಕವಿಕಲ್ ಮಠ ಅಂತ ಗೈಸ್.
ಸೊ ನಾವು ಬಂದಿರೋ ಪ್ಲೇಸ್ ಹೆಸರು ಕವಿಕಲ್ ಮಠ ಅಂತ. ಇದು ಮುತ್ತೋಡಿ ಹತ್ರ ಬರುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಗೊತ್ತಿಲ್ಲ, ಲೋಕಲೈಟ್ಸಿಗೂ ಅಷ್ಟು ಗೊತ್ತಿಲ್ಲ. ಸೊ ತುಂಬ ಸಖತ್ತಾಗಿದೆ. ಆ ಕಡೆನೂ ಬೆಟ್ಟ, ಈ ಕಡೆನೂ ಬೆಟ್ಟ, ಮುಂದೆನೂ ಬೆಟ್ಟ ಆ್ಯಂಡ್ ಈ ಕಡೆ ಸೈಡು ಬೆಟ್ಟ. ನಮ್ಮ ಸರೌಂಡಿಂಗ್ ಫುಲ್ಲು ಬೆಟ್ಟದಿಂದ ಮುಚ್ಕೊಂಡಿದೆ. ಆ್ಯಂಡ್ ಇವಾಗ ಅಲ್ಲಿಗೆ ಹೋಗಬೇಕು ಮಠ ಹತ್ರ. ಆ್ಯಂಡ್ ಅಲ್ಲಿ ಓಪನ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ವಾತಾವರಣ. ಇಲ್ಲಿಗೆ ಬರಬೇಕು ಅಂದರೆ ಜೀಪಲ್ಲೇ ಬರಬೇಕು. ನಮ್ಮ ಕಾರ್ ಅಲ್ಲಿಂದ ನಿಲ್ ನಿಲ್ಲಿಸಿ ಸೊ ಒಂದು ಕಿಲೋಮೀಟರ್ ಆಯಿತು. ಒಂದು ಕಿಲೋಮೀಟ್ರ್ ಅಲ್ಲ, ಹಾಂ ಹಾಂ
ಮೇಡಮ್ ನಡ್ಕೊಂಡು ಬರ್ಬೋದಾ ಮೇಡಮ್? ಜೀಪಲ್ಲೇ ಬರಬೇಕಾ?
ನಡ್ಕೊಂಡು ಬರ್ಬೋದು, ಆಮೇಲೆ ಸೈಕಲಲ್ಲೂ ಬರ್ಬೋದು, ಆಮೇಲೆ ಬೈಕಲ್ಲೂ ಬರ್ಬೋದು.
ಹಾಂ ಹಾಂ,
ಅಬ್ಬಾ,
ಹೋಯ್ತು ಮೂಗಳಿಗೆ.
ತಲೆಗೋಯ್ತು ಆ್ಯಕ್ಚುಲಿ.
ಕುಡಿಯಕ್ಕೆ ತಂದೆ ನಿಮಗೆ ಪಾಪ.
ಇದೆ ಹೋಗೋ ಅಷ್ಟಿಗೆ ನಿನ್ನ ನೆನ್ಸೇ ಹೋಗ್ತೀನಿ ನೀರಲ್ಲಿ.
ಮಾಡಿದ್ವಿ ನಿನಗೆ.
ನೋಡ್ತೀಯಾ? ನೋಡು ಇವಾಗ ಆಲ್ರೆಡಿ
ನಿಕ್ಕೇಣ ಹೂ ಅಂದ್ರೆ
ಆಯ್ತು
ಅರ್ಧ.
ಡ್ರಮ್ನಲ್ಲೇ ಎತ್ಕೊಂಬರೋಣ.
ಆಯ್ತು ತಡಿ, ಕುಡಿಯಕ್ಕೆ ತಂದೆ ಕಣೆ, ಒಂದು ನಿಮಿಷ.
ಗೈಸ್ ನೋಡಿ, ಅಲ್ಲಿ ಕಾಡೆಮ್ಮೆ ಬರ್ತಿದೆ.
ಯಾವಾಗಲೂ ನ್ಯಾಚುರಲ್ ಆಗಿರ್ಬೇಕು.
ಆಕ್ಚುಲಿ ಇಷ್ಟು ಜನ ಬಂದಿದ್ದೀವಲ್ಲ, ಇಲ್ಲೊಂದು ಟೆಂಟ್ ಹಾಕೊಂಡು ಏನಾದರೂ ಕುಕ್ಕಿಂಗ್ ಮಾಡಬೇಕು ಅಂತ ಅನಿಸ್ತಾ ಇದೆ. ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು. ಆ್ಯಕ್ಚುಲಿ ನಾವು ಫಿಲ್ಮಿಂದ ಮುಗಿಸ್ಕೊಂಡು ಮನೆಗೆ ಹೋಗಬೇಕಾಗಿತ್ತು, ಬಟ್ ಎಲ್ಲರೂ ಇದ್ರಲ್ಲ, ಎಲ್ಲಾದರೂ ಪ್ಲೇಸಿಗೆ ಹೋಗೋಣ ಆ್ಯಂಡ್ ಎಲ್ಲರೂ ಫ್ರೀ ಆಗಿದ್ರಲ್ಲ, ಸೊ ಅದಕ್ಕೆ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಕ್ರೇಜಿ ಇದೆ ಮಾತ್ರ ವ್ಯೂ, ಈ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲದರಲ್ಲೂ. ಆ್ಯಂಡ್ ಅಲ್ಲೊಂದು ಮಠ ಇದೆಯಂತೆ, ಅಲ್ಲಿ ಕ್ಲೋಸ್ ಆಗಿದೆಯೋ ಓಪನ್ ಆಗಿದೆಯೋ ಗೊತ್ತಿಲ್ಲ. ಆ್ಯಂಡ್ ಇದು ಫಾರೆಸ್ಟ್ ಏರಿಯಾ, ಇಲ್ಲೇ ಮುತ್ತೋಡಿ ಇರೋದು. ಸೊ ಗೊತ್ತಲ್ಲ ಮುತ್ತೋಡಿ ಫಾರೆಸ್ಟು ಸಖತ್ತು ಡೆನ್ಸ್ ಫಾರೆಸ್ಟು. ಆ್ಯಂಡ್ ಈ ಪ್ಲೇಸು ಗೂಗಲಲ್ಲಿ ಎಲ್ಲೂ ಇಲ್ಲ, ಗೊತ್ತಿರೋರು ಮಾತ್ರ ಇಲ್ಲಿಗೆ ಬರಬಹುದು. ಈ ಥರ ಪ್ಲೇಸಸ್, ಈ ಥರ ಹಿಡನ್ ಪ್ಲೇಸಸ್ ಎಲ್ಲ ಏನು ಪ್ರಾಫಿಟ್ ಅಂದರೆ ಜನ ಇರಲ್ಲ, ಕಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡ್ಬೋದು, ನೇಚರ್ ಎಂಜಾಯ್ ಮಾಡ್ಬೋದು ಮೇಯ್ನಾಗಿ. ಇಲ್ಲ ಅಂತ ಅಂದರೆ ಜನ ಬಂದರೆ ಬರೀ ಪ್ಲಾಸ್ಟಿಕ್ಕು ಅದು ಇದು ಅಂತ ಎಲ್ಲ ಬಿಸಾಕಿ ಹೋಗ್ತಾರೆ. ಆ್ಯಂಡ್ ನೀವೆಲ್ಲೇ ಹೋದರೂ ಪ್ಲಾಸ್ಟಿಕ್ನ ಡಸ್ಟ್ಬಿನ್ನಿಗೆ ಹಾಕಿ ಅಥವಾ ಮನೆಗೆ ತಗೊಂಡೋಗಿ ಅಲ್ಲೇ ಏನೋ ಡಸ್ಟ್ಬಿನ್ನಿಗೆ ಹಾಕಿ ಅಂತ ಹೇಳ್ತೀನಿ. ಸೊ ಬನ್ನಿ, ಅವ್ರು ಬೈತಿದ್ದಾರೆ. ಸೊ ಇಲ್ಲಿ ರೀಚ್ ಆಗಿದ್ದೀವಿ. ದೇವಸ್ಥಾನ ಮನೆ ಒಳಗಡೆ ಇರೋದಂತೆ. ಅಲ್ಲೇನಿರೋದು?
ಅಲ್ಲೂ ಒಂದು
ಅದು ಚೆನ್ನಾಗಿದೆ ಅಲ್ಲ, ಬಂಡೆ ಬಂಡೆ ಥರ ಸಖತ್ತಾಗಿದೆ.
ಬಾ, ಅಲ್ಲಿಗೆ ಹೋಗೋಣ.
ಫಸ್ಟು ದೇವ್ರ ದರ್ಶನ ಮಾಡ್ಕೊಂಬರೋಣ.
ಕಾಲ್ ತೊಳ್ಕೊಬೇಕಲ್ಲ.
ನೀರ್ ಬೇಕಾ?
ಮನೆ ಮನೆ ನಮ್ದೇ ಮನೆ, ಬನ್ನಿ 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 ಕೂತ್ಕೊಳ್ಳಿ.
ಅಣ್ಣ ಮನೆ ಬಂದಿದೆ, ಇಳಿಸೋಣ.
ಎಂತ ಶೆಕೆ ಮಾರೆ, ಬಿಸಿಲು ಎಷ್ಟು ವರ್ಷದ ಹಳೆ ಮಠ?
ತುಂಬಾ ಬಿಸಿಲು. ಇನ್ನೂರ ಐವತ್ತು ಮುನ್ನೂರು.
ಮುನ್ನೂರು ವರ್ಷ.
ಈ ಹುಡುಗರಿಗೆ ನಾಲ್ಕು ಐದು ತಲೆಮಾರು.
ಐದು ತಲೆಮಾರು ಅಂದ್ರೆ ಒಬ್ರಿಗೆ ಒಂದು
ಲೆಕ್ಕ ಹಾಕಿ ಅರವತ್ತು ವರ್ಷ ಇಟ್ಕೊಳ್ಳೋಣ ಅಲ್ವಾ? ಅರವತ್ತು ನಮ್ಮ ಮಾವ ಸಾಯ್ಬೇಕಾದ್ರೆ ಎಂಬತ್ತು ಎಂಬತ್ತೈದು ಆಗಿತ್ತಂತೆ.
ಇಪ್ಪತ್ತು ಇನ್ನೂರ ಇಪ್ಪತ್ತು
ಹತ್ತತ್ರ ಮುನ್ನೂರು ವರ್ಷ.
ಮುನ್ನೂರು ವರ್ಷದ ಮಠ ಇದು.
ಇಲ್ಲಿ ಯಾವಾಗಲೂ ಈ ಥರ ಜರಿ ಥರ ಹರಿತಾನೆ ಇರುತ್ತಂತೆ. ಆ್ಯಂಡ್ ಈ ಮಠ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಮದುವೆ ಆದಮೇಲೆ ತುಂಬ ವರ್ಷ ಆದಮೇಲೆ ಮಗು ಹುಟ್ಟಲ್ಲ ಅಲ್ಲ, ಸೊ ಅಂಥವರು ಈ ಜಾಗಕ್ಕೆ ಬಂದರೆ ಸೊ ಫಲ ಕೊಡುತ್ತೆ ಅಂತ ಅವ್ರು ಹೇಳಿದರು. ಆ್ಯಂಡ್ ಅಲ್ಲಿಗೆ ಹೋಗಬೇಕು. ನೋಡಿ, ಜರಿ ಥರ ಹರಿತಾನೆ ಇರುತ್ತೆ ಮೇಲ್ಗಡೆಯಿಂದ, ಬೇರೆ ಎಲ್ಲೂ ಇಲ್ಲ, ಇಲ್ಲಿ ಮಾತ್ರ. ಆ್ಯಂಡ್ ಈ ಒಂದು ವ್ಯೂ ಚೆನ್ನಾಗಿದೆ. ಸಿ, ಹಿಂಗೆ ಬಂದ ತಕ್ಷಣ ಇಲ್ಲಿ ಫುಲ್ಲು ಕಾಫಿ ತೋಟನಾ, ಆ್ಯಂಡ್ ಇಲ್ಲೊಂದು ದೊಡ್ಡ ಬಂಡೆ.
ಫಾಲ್ಸ್ ಅಂದ್ರೆ ಹೂ ಅನ್ಬೋದಿತ್ತು. ಸಣ್ಣ ಜರಿ ತರ ಹರಿಯುತ್ತೆ.
ಸೊ ಇದು ಗಂಗೆ, ಅಲ್ಲಿಂದ ನೀರು ಹೆಂಗೋ ಬರುತ್ತೆ ಅಂತೆ ಅಲ್ಲಿ.
ಭೂತ ಭೂತ ಅಂತ.
ಭೂತದೈವ.
ಕವಿಕಲ್ ಮಠ ಭೂತಪ್ಪ.
ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತ ಬಂದಿದ್ದೀವಿ, ಸಂದಿಲ್ ಹೋಗ್ತಿದ್ದೀವಿ. ಗುಡ್ರಾಜ್
ಗುಡ್ಡಮ್ಮ ಗುಡ್ಡಮ್ಮ ಗುಡ್ಡಮ್ಮ,
ಕಣ್ಣು ನೋಡಿದ್ರೆ ಭಯ ಆಗ್ತೈತೆ.
ಬನ್ನಿ ಬನ್ನಿ. ಓ, ವ್ಯೂ ಪಾಯಿಂಟ್ ಇನ್ನ ಕೆಳಗಡೆ ಇದೆ, ಇಲ್ಲ ಅಲ್ಲ. ಹುಷಾರು ಹುಷಾರು.
ಆರ್ಬೇಡ ಕಣೆ.
Final sunset view, but ಲೇಟಾಗಿ ಬಂದ್ವಿ, ಒಂದೊಂದು ಚೂರು ಬೇಗ ಬರಬೇಕಾಗಿತ್ತು, ಮಿಸ್ ಮಾಡ್ಕೊಂಡ್ಬಿಟ್ವಿ. ಆ್ಯಂಡ್ ಇದು ಒಂಥರ ಚೆನ್ನಾಗಿದೆ.
ನಿನಗೋಸ್ಕರ ಕಾಯ್ತಾಳಲ್ಲಿ.
ಬಿಟ್ಟೋಗ್ಬೇಡ.
ಗೈಸ್, ನಾವು ಅಲ್ಲಿಂದ ಫುಲ್ ಸೀದಾ ಇಲ್ಲಿಗೆ ಮನೆಗೆ ಬಂದಿದ್ದೀವಿ.
ಹೊಟ್ಟೆ ಹಸ್ಕೊಂಡು.
ಇವನು ಫುಲ್ ಹೊಟ್ಟೆ ಹಸ್ಕೊಂಡು ಅಲ್ಲಿ ಏನು ಸಿಕ್ಕಲಿಲ್ಲ, ಫುಲ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು, ರಾತ್ರಿ ಆಗಿದೆ ಅಂತ ಹೇಳಿಬಿಟ್ಟು. ಇವಾಗ ಲಿಕ್ಕಿ ಮನೆಗೆ ಬಂದು ನಮಗೆಲ್ಲ ಮ್ಯಾಗಿ ಮಾಡಿಕೊಡ್ತಾ ಇದ್ದಾನೆ.
Chef.
The great Indian chef, Indian ಅಲ್ಲ, the great Chikkamagaluru chef.
ಅಲ್ಲ ಅಕ್ಕ, ಈಗ ನಾನು ವಿಡಿಯೋ ಮಾಡ್ತೀನಿ, ನಾನು ಕಷ್ಟಪಟ್ಟು ಹೆಚ್ಚಿದ್ದೀನಿ.
ಹ್ಞೂ ಅವ್ವ ಅವ್ವ ಅವ್ವ,
ಒಂದು ಹೆಚ್ಚಿದೆ ಅಕ್ಕ.
ಕೊಟ್ರು ಅವನಿಗೆ.
ಕೊಡ್ರೋ ಕೊಡ್ರೋ.
ತಾಳಿ, ನೆಕ್ಸ್ಟ್ ಈರುಳ್ಳಿ.
ಹ್ಞೂ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಭೂಮಿಕಾ ಬಂದು ಎಂಡ್ ಮಾಡಿ ಮಾಡಿ ಮಾಡಬೇಕಾಗಿತ್ತು, ಅವಳು ಮಾಡ್ತಾ ಇಲ್ಲ, ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ.
ಈರುಳ್ಳಿ ಚೀಸ್ ತಿನ್ಬೇಕು.
ನೋಡು ಜಾಸ್ತಿ.
ಸೊ ಭೂಮಿಕಾ ಇವಾಗ ಬಿಗ್ ಬಾಸ್ ನೋಡ್ತಾ ಇದ್ದಾಳೆ. ಹೇಳಿ ಮೇಡಮ್.
ಫುಲ್ ಸುಸ್ತಾಗಿದೆ. ನಾವು ಮಧ್ಯಾಹ್ನದಿಂದ ಏನು ಊಟನೇ ಮಾಡಿಲ್ಲ. ಸೊ ಎಲ್ಲ ಬಾಯ್ಸ್ ಸೇರಿಕೊಂಡು ಮ್ಯಾಗಿ ಮಾಡ್ತಾ ಇದ್ದಾರೆ. ಮ್ಯಾಗಿ ತಿಂದು ಮಲ್ಕೊತೀವಿ. ಸೊ ಈ ಒಂದು ಡೇ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಇವತ್ತೇನೇನಾಗುತ್ತೆ ಅಂತ ಗೊತ್ತೇ ಇರಲಿಲ್ಲ. ಜಸ್ಟ್ ಕಾಂತಾರ ಫಿಲಮ್ ನೋಡ್ಕೊಂಡು ಬರೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಆ ಪ್ಲೇಸಿಗೆ ಹೋಗಿದ್ದು ಇಷ್ಟ ಆಯಿತು ನನಗೆ. ಆ್ಯಂಡ್ ಎಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, love you all.